Nation first, party next, self last. ಎಲ್ಲ ಕಡೆ ಮೋದಿ ಮಂತ್ರ ಕೇಳಿ ಬರ್ತಾ ಇದೆ. ದೇಶಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ. ತಾನು ಮುಖ್ಯಮಂತ್ರಿ ಅನ್ನೋದಕ್ಕಿಂತಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ತಾನೊಬ್ಬ ತಂದೆ ಅನ್ನೋದ್ರ ರೀತಿಯಲ್ಲಿ ಅವರು.
ಎಸ್, ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಒಂದು ಪ್ರಚಾರ ಸಭೆಗೆ ಮಾಳವಿಕಾ ಅವಿನಾಶ್ ಅವರು ಆಗಮಿಸಿದ್ದಾರೆ. ಅವ್ರ ಜೊತೆಗಿದ್ದೀನಿ, ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗೆ ನಡೀತಾ ಇದೆ ಪ್ರಚಾರ?
ನಮಸ್ತೆ. ಸುಮಾರು ಹನ್ನೆರಡು ಜಿಲ್ಲೆಗೆ ಈವರೆಗೆ ಹೋಗಿ ಬಂದಿದ್ದೇನೆ. ಎಲ್ಲ ಕಡೆ ಮೋದಿ ಮಂತ್ರ ಕೇಳಿ ಬರ್ತಾ ಇದೆ. ಹಾಗಾಗಿ ಒಟ್ಟು ನನಗನ್ಸುತ್ತೆ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯವರ ಪರಿಚಯ ಹೆಚ್ಚಿರೋದ್ರಿಂದ ಜನರಿಗೆ, ಆಗ ಅವರ ಹೆಸರಷ್ಟೇ ಗೊತ್ತಿತ್ತು, ಈಗ ಅವ್ರು ಮಾಡಿರೋ ಕೆಲಸದ ಪರಿಚಯವೂ ಆಗಿರೋದ್ರಿಂದ ಎಲ್ಲೆಡೆ ಮೋದಿ ಹವ.
ಎಸ್, ಕೆಲವು ಕಡೆ ನಾವು ಹೋಗಿ ನಾವು ಪ್ರಚಾರ ಸಭೆಗಳಲ್ಲೆಲ್ಲ ಭಾಗವಹಿಸಿ ಜನರೆಲ್ಲ ಮಾತಾಡ್ಸ್ಕೊಂಡ್ ಬಂದಾಗ ಅಭ್ಯರ್ಥಿಗಳಿಗಿಂತ ಎಲ್ಲರೂ ಎಲ್ಲರ ಒಲವು ಮೋದಿ ಮೇಲೆ ಜಾಸ್ತಿ ಇದೆ. ಬಟ್ ಅಭ್ಯರ್ಥಿಗಳ ಒಂದು ಟ್ರಾ ಏನು ಟ್ರ್ಯಾಕ್ ಕಾರ್ಡ್ ಇದೆ ಅದು ಕಮ್ಮಿ ಇದೆ ಅಂತ ಜನ ಹೇಳ್ತಿದ್ದಾರೆ. ಇದು ಇದು ನಿಮ್ಮ ನಿಮ್ಮ ಹತ್ರ ಏನಾದ್ರು ಹೇಳಿದ್ರಾ? ನೀವೇನಾದ್ರು ವಿಚಾರಿಸಿದ್ರಾ? ನೀವು ಮಾತಾಡಿ.
ಇಲ್ಲ, ನನಗನ್ಸುತ್ತೆ ಮೋದಿಯವರ ಹೆಸರು ಎಲ್ಲರಿಗಿಂತ ಹೆಚ್ಚು, ಅದೇನಾಗುತ್ತೆ, ಅವರು ಅತಿ ಹೆಚ್ಚು ಪ್ರಕಾಶಮಾನ ವ್ಯಕ್ತಿತ್ವ ಆಗಿರೋದ್ರಿಂದ ಅವರ ಹೆಸರು ಹೆಚ್ಚು ಎಲ್ಲರಲ್ಲಿ ಎಲ್ಲರ ಬಾಯಲ್ಲಿ ಕೇಳುತ್ತೆ. ಒಂದಂತೂ ನಿಜ, ಭಾರತೀಯ ಜನತಾ ಪಕ್ಷಕ್ಕೆ ನಾವೆಲ್ಲ ಕಾರ್ಯಕರ್ತರಾಗಿ ನಮ್ಗೆ ಯಾವುದೇ ಅಳುಕಿಲ್ಲ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಬೇಜಾರಿಲ್ಲ. ನಮಗೆ ಮೋದಿಯವರ ಹೆಸರನ್ನ ಹೇಳೋಕೆ ಹೆಮ್ಮೆ ಆಗುತ್ತೆ. ನಾವು ಮೋದಿ ಅಂದಾಗ ಪ್ರತಿಧ್ವನಿಸುತ್ತೆ ಅದು ಎದುರುಗಡೆಯಿಂದ, ಅವಾಗ ನಮಗಿನ್ನೂ ಹೆಮ್ಮೆ. ಮೋದಿಯವರ ರಿಪೋರ್ಟ್ ಕಾರ್ಡ್ನೊಂದಿಗೆ, ಅಂದರೆ ಮೋದಿಯವರು ಐದು ವರ್ಷದ ಹಿಂದೆ ಹೇಳಿದರು, ನಾನು ನನ್ನ ರಿಪೋರ್ಟ್ ಕಾರ್ಡ್ ಹೊತ್ತು ಬರ್ತೇನೆ, ನೀವು ನನ್ನ ಕೆಲಸ ನೋಡಿ ನನಗೆ ಮತ್ತೊಮ್ಮೆ ಮತ ಹಾಕಿ ಅಂತ. ಅದೇ ರೀತಿ ಪ್ರತಿಯೊಬ್ಬ ಸಂಸದರು ಕೂಡ, ಯಾರು ಭಾರತೀಯ ಜನತಾ ಪಕ್ಷದ ಸಂಸದರಿದ್ದಾರೆ ಅವರು ತಮ್ಮ ರಿಪೋರ್ಟ್ ಕಾರ್ಡ್ನ ಹೊತ್ತು ಬಂದಿದ್ದಾರೆ. ಯಾರೂ ಕೈಕಟ್ಟಿ ಐದು ವರ್ಷ ಕುಳಿತಿಲ್ಲ. ಇಲ್ಲಿಯೇ ಈ ಭಾಗವೇ ತೆಗೆದುಕೊಳ್ಳೋದಾಗಿದ್ರೆ ಮೋದಿಯವರ ರಿಪೋರ್ಟ್ ಕಾರ್ಡ್ ಜೊತೆ ಜೊತೆಗೆ ನಾವು ಶೋಭಾ ಅವರ ರಿಪೋರ್ಟ್ ಕಾರ್ಡ್ನೂ ತೋರಿಸ್ತಾ ಇದ್ದೀವಿ. ಈ ಥರ ಹದಿನೈದು ಮಂದಿ ಈಗ ನಮ್ಮೊಂದಿಗೆ ಸಂಸದರಿದ್ದಾರೆ. ಅವರೆಲ್ಲರೂ ಮಾಡಿರೋ ಕೆಲಸವೂ ಜನರ ಮುಂದೆ ಇದೆ. ಇದೆಲ್ಲದರ ಜೊತೆಗೆ ಆ ಮೋದಿ ಅನ್ನುವ ಮಂತ್ರ ಪ್ರತಿಧ್ವನಿಸ್ತಾ ಇದೆ.
ಎಸ್ ಮೇಡಮ್, ಇಲ್ಲಿ ನಾವು ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಇರೋದ್ರಿಂದ ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ಕ್ಷೇತ್ರ ಅಂತಲೇ ಹೇಳ್ಬೋದು. ಶೋಭಾ ಕರಂದ್ಲಾಜೆ ಅವರಿಗೆ ಒಂದು ಸ್ವಲ್ಪ ಅಪೋಸ್ಗಳು ಅದೆಲ್ಲ ಕೇಳಿ ಬಂದಿತ್ತು. ನೀವು ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಾ ಇದ್ರೆ ಇವತ್ತು ಅವರು ಸಹ ಪ್ರಚಾರ ಸಭೆಗೂ ಬಂದಿದ್ದೀರಾ. ಇಲ್ಲಿ ಜನ ಜನರ ನಾಡಿ ಮಿಡಿತ ಯಾವ ಥರ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ನನಗನ್ಸುತ್ತೆ ಸಹಜವಾಗಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಈ ಟಿಕೆಟ್ ಹಂಚಿಕೆ ವಿಚಾರ ಬಂದಾಗ ಅನೇಕ ಜನ ಪ್ರತಿಸ್ಪರ್ಧಿಗಳಿರ್ತಾರೆ, ಅನೇಕ ಜನ ಆಕಾಂಕ್ಷಿಗಳಿರ್ತಾರೆ. ಆದರೆ ಪಕ್ಷದ ನಾಯಕತ್ವ ಯಾರು ನಿಂತರೆ ಗೆಲ್ತಾರೆ ಅನ್ನೋದು ಒಂದು, ಮತ್ತು ಯಾರು ಎಲ್ಲರಿಗಿಂತ ಶ್ರೇಷ್ಠ ಸ್ಪರ್ಧಿ ಅನ್ನೋದನ್ನ ಪಕ್ಷದ ನಾಯಕತ್ವ ನಿರ್ಧಾರ ಮಾಡುತ್ತೆ. ಅದು ನಿರ್ಧಾರಕ್ಕೆ ಮುಂಚೆ ಇರುವ ಗೊಂದಲಗಳು ಅಲ್ಲಿಗೆ ನಿವಾರಣೆ ಆಗ್ತವೆ. ಯಾವಾಗ ಒಂದು ಹೆಸರು ಘೋಷಣೆ ಆಗುತ್ತೋ, ನಮಗೆ ಭಾರತೀಯ ಜನತಾ ಪಕ್ಷದಲ್ಲಿ nation first, party next, self last. ಹಾಗಾಗಿ ನಾವು ದುಡಿಯೋದು ನಮ್ಮ ಪಕ್ಷಕ್ಕಾಗಿ, ನಮ್ಮ ದೇಶಕ್ಕಾಗಿ.
ಎಸ್, ಆ, ಮೊನ್ನೆ ಮಾಳವಿಕಾ ಅವಿನಾಶ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಮಂಡ್ಯದಲ್ಲಿ ಆ, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ವರ್ತಿಸಬೇಕು, ಒಬ್ಬ ತಂದೆಯಾಗಿ ಅಲ್ಲ ಅಂತ. ಮಂಡ್ಯ ಚುನಾವಣೆ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಇವತ್ತಿನ ಪ್ರ- ಸಂದರ್ಭ?
ಅಲ್ಲ ನೋಡಿ, ಈಗ ಒಬ್ಬ ಮುಖ್ಯಮಂತ್ರಿಯಾಗಿದ್ದಾಗ ಅವರಿಗೆ ಅನೇಕ ಜವಾಬ್ದಾರಿಗಳಿರುತ್ತೆ. ಈ ಒಟ್ಟು ರಾಜ್ಯದ ಆಡಳಿತದ ಒಂದು ಜವಾಬ್ದಾರಿ ಅವರ ಹೆಗಲ ಮೇಲಿದೆ. ಅವರು ಹಾಗಿರುವಾಗ ತನ್ನ ಸಂಪೂರ್ಣ ಸಮಯವನ್ನ, ತನ್ನ ಆಡಳಿತ ವ್ಯವಸ್ಥೆಯನ್ನ ಎಲ್ಲವನ್ನೂ ತನ್ನ ಮಗನಿಗೆ ಧಾರೆ ಎರೆದು ಅವರು ತಾನು ಮುಖ್ಯಮಂತ್ರಿ ಅನ್ನೋದಕ್ಕಿಂತಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ತಾನೊಬ್ಬ ತಂದೆ ಅನ್ನೋದ್ರ ರೀತಿಯಲ್ಲಿ ಅವರು ವರ್ತಿಸಿದಾಗ ಈ ರೀತಿಯ ಪ್ರಶ್ನೆಗಳನ್ನ ಜನಸಾಮಾನ್ಯರಾಗಿ ಇದ್ದ ಇರುವಂತಹ ನಾವು ಕೇಳಬೇಕಾಗತ್ತೆ.
ಈಗ ಒಂದು ಪಕ್ಷಕ್ಕಿಂತ ಹೆಚ್ಚಾಗಿ ಆ ಒಂದು ಚಿತ್ರರಂಗದ ಕಡೆಯಿಂದ ನೀವು ಸುಮಲತಾ ಅವರಿಗೆ ಒಬ್ಬ ಒಬ್ಬ- ಒಬ್ಬ ಒಳ್ಳೆ ಗೆಳತಿ, ನೀವೇನಾದರೂ ಅವರ ಪರವಾಗಿ ಪ್ರಚಾರ ಮಾಡೋದಕ್ಕೆ ಮಂಡ್ಯಕ್ಕೆ ಮಂಡ್ಯಕ್ಕೆ ಹೋಗ್ತೀರಾ ಅಂತ?
ನಮಗೆ ಅಂಬರೀಷ್ ಅವರು ಬಹಳ ಹಿರಿಯರು ಚಿತ್ರರಂಗದಲ್ಲಿ ಮತ್ತು ಎಲ್ಲರನ್ನ ಪ್ರೀತಿಯಿಂದ ಕಾಣ್ತಾ ಇದ್ರು. ಹೇಗೆ ಎಲ್ಲರ ಜೊತೆ ಅತ್ಯಂತ ಸ್ನೇಹದಿಂದ ಬೆರೀತಾ ಇದ್ರು, ಎಲ್ಲರ ಕಷ್ಟಕ್ಕೆ ಆಗಿ ಬರ್ತಾ ಇದ್ರು, ಅದೇ ರೀತಿ ನಮಗೂ ಕೂಡ ಆ ಅನುಭವಗಳಾಗಿದೆ. ಅಂಬರೀಷ್ ಅವರೊಂದಿಗೆ ನಾನು ಸುಮಾರು ನನಗನ್ಸುತ್ತೆ ಇಪ್ಪತ್ತೆರಡು ವರ್ಷಗಳೇ ಆಗಿರಬೇಕು. ನಾನು ಅವರಿಗೆ ನನ್ನ ಮೊದಲ ಚಿತ್ರ ಅವರೊಟ್ಟಿಗೆ ಅಭಿನಯ ಮಾಡಿದ್ದೀನಿ, ಕಲ್ಯಾಣೋತ್ಸವ ಅನ್ನೋ ಚಿತ್ರದಲ್ಲಿ. ಆಗ್ಲಿಂದಲೂ ಅವರ ಪರಿಚಯವಿತ್ತು. ತದನಂತರದಲ್ಲಿ ಸುಮಲತಾ ಅವರ ಪರಿಚಯವೂ ಆಯಿತು. ಅಂಬರೀಷ್ ಅವರ ಮೇಲೆ ಇರುವಂತಹ ಅಭಿಮಾನ ಅದು ಸದಾ ನಮ್ಮೆಲ್ರಿಗೂ ಇದ್ದೇ ಇರುತ್ತೆ. ಈಗ ಭಾರತೀಯ ಜನತಾ ಪಕ್ಷ ಬೆಂಬಲಿಸುವುದಾಗಿ ಘೋಷಣೆ ಮಾಡಿದೆ. ಯಡಿಯೂರಪ್ಪನವರೇ ಆ ವಿಚಾರವನ್ನು ಹೇಳಿದ್ದಾರೆ ಸುಮಲತಾ ಅವರಿಗೆ. ಹಾಗಾಗಿ ನಮ್ಮೆಲ್ಲರ ಬೆಂಬಲ ಅವರಿಗಿದ್ದೇ ಇದೆ.
ಆ, ನಾವು ಎಲ್ಲ ಕ್ಷೇತ್ರಕ್ಕೆ ಆ, ಪ್ರವಾಸ ಹೋಗ್ತಾ ಇರ್ಬೇಕಾದ್ರೆ ನಾವು ಆ ಎಲ್ಲ ಅಭ್ಯರ್ಥಿಗಳನ್ನ ಕೇಳ್ತೀವಿ, ಯಾಕೆ ಬಿ ಜೆ ಪಿಗೆ ಓಟ್ ಹಾಕಬೇಕು, ಯಾಕೆ congress ಗೆ ಓಟ್ ಹಾಕಬೇಕು ಅಂತ. ನೀವು ಬಿ ಜೆ ಪಿಯ ಸ್ಟಾರ್ ಪ್ರಚಾರಕ್ಕೆ ಆಗಿರೋದ್ರಿಂದ ಓವರ್ ಆಲ್ ದೇಶದಲ್ಲಾಗಿರ್ಬೋದು, ಕರ್ನಾಟಕದಲ್ಲಾಗಿರ್ಬೋದು, ಬಿ ಜೆ ಪಿಗೆ ಜನತೆ ಯಾಕೆ ಓಟ್ ಹಾಕಬೇಕು ಅಂತ ನಿಮ್ಮ ಪ್ರಕಾರ ಹೇಳ್ತಾರೆ ನಮ್ಮ?
ದೇಶಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ, ದೇಶದ ಆರ್ಥಿಕ ಪ್ರಗತಿಗಾಗಿ, ದೇಶದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಗೋದಕ್ಕಾಗಿ, ಭ್ರಷ್ಟಾಚಾರ ಅನ್ನೋದು ಈ ದೇಶದಿಂದ ಸಂಪೂರ್ಣ ಹೋಗೋದಕ್ಕಾಗಿ, ಈ ದೇಶದ ಆಂತರಿಕ ಭದ್ರತೆಗಾಗಿ, ಈ ದೇಶದ ಒಟ್ಟು ಸುರಕ್ಷತೆಗಾಗಿ, ಭಯೋತ್ಪಾದನೆಯೊಂದಿಗೆ ಹೋರಾಡುವುದಕ್ಕಾಗಿ, ಈ ದೇಶದ ಮಹಿಳೆಯರಿರಬಹುದು, ಬಡವರಿರಬಹುದು, ಕಾರ್ಮಿಕರಿರಬಹುದು, ರೈತರಿರಬಹುದು, ಎಲ್ಲರ ಏಳಿಗೆಗಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದಕ್ಕಾಗಿ ಮೋದಿಜಿ ಬೇಕು.
Yes madam, thank you, thank you.
Thank you.
Yes, ಇದಿಷ್ಟು ಮಾಳವಿಕಾ ಅವಿನಾಶ್ ಅವರ ಮಾತು. ನಮಸ್ಕಾರ.